ನಿನ್ನ ಜೊತೆ ಸ್ವಲ್ಪ ನಾನು ನಿಮ್ಮ ಭಾಷೆ ಮಾತಾಡಲಿ? ಮಾತಾಡಲಿ? ನಂಗೆ ಕಲಿಸ್ತಿ ನಿಮ್ಮ ಭಾಷೆ? ಹೇಳ್ಕೊಡ್ತಿ? ಹೆಂಗೆ ಮಾತಾಡೋದಮ್ಮ?
ಬಸ್ ಎಲ್ಲ ಉಂಟು.
ಬರ್ಡ್ಸ್ ಊಟ ಮಾಡಕ್ಕೆ ಹೋಗಿದ್ದವು.
ಊಟ.
ಹಾಂ, ನಿಂಗೆ ಇಷ್ಟನಾ ಲವ್ ಬರ್ಡ್ಸ್ ಅಂದರೆ? ಎಷ್ಟು ಇಷ್ಟ?
ನಂಗೆ ಇಷ್ಟು ಇಷ್ಟ.
ಅಷ್ಟು ಇಷ್ಟನಾ? ಆಮೇಲೆ ಏನೇನು ಇಷ್ಟ?
ನಾನು ಲವ್ ಬರ್ಡ್ಸ್ ನೋಡ್ತೀನಿ.
ಆಯಿತು, ಆಮೇಲೆ ನೋಡುವಂತೆ, ಇವಾಗ ಹೇಳು. ಮತ್ತು ಕಾಫಿ ಕುಡಿತಿ? ಕುಡಿತಿ? ಎಷ್ಟು ಕುಡಿತಿ?
ಈಗ.
ಅಲ್ಲ, ಇಷ್ಟು ಬೇಕಾ, ಇಷ್ಟು ಬೇಕಾ? ಅಷ್ಟು ಬೇಕಾ? Okay, done. ಆಮೇಲೆ ಏನು ಬೇಕು? ಯಾಕೆ ಕಾಫ್ ಆಗಕತ್ತಿದ್ದು ನಿನಗೆ?
ಅದನ್ನು ನೋಡ್ತೀನಿ.
ಅದು ಬೇಡ, ನೋಡಬಾರ್ದು. ಯಾರ್ಯಾರಿದ್ದಾರಮ್ಮ? ಯಾರ್ಯಾರಿದ್ದಾರೆ ಕಾಕೋಳದಲ್ಲಿ?
ಕಾಕೊಳಜ ಕಾಕೊಳಮ್ಮ.
ಕಾಕೋಳಜ್ಜ ಕಾಕೋಳಮ್ಮ. <laughs> ಎಷ್ಟು ಫಾಸ್ಟಾಗಿ ಮಾತಾಡ್ತೀಯೋ.
ಬನ್ಕಪ್ಪ ಅಮ್ಮ.
ಹ್ಞೂ.
ಬನ್ಕಪ್ಪ ಅಜ್ಜ.
ಪವಿ ಮಾವ ಒಟ್ಟಿಗೆ.
ನೋಡ್ತೀರಿ ನೀವು
ಅಲ್ಲಮ್ಮ, ನಿಮ್ಮೂರಲ್ಲಿ ಹಸು, ಎಮ್ಮಿ, ಕುರಿ, ಮ್ಯಾಕೆ ಏನೂ ಇಲ್ಲೇನಮ್ಮ?
ಐತಿ.
ಎಷ್ಟಿದಾವಮ್ಮ?
ಇಷ್ಟು ಅದು.
ಅಷ್ಟು ಅದಾವು. ಏನೇನು ಸಾಕ್ತೀಯಮ್ಮ ನೀನು? ಏನೇನು ಸಾಕ್ತೀಯ ನೀನು?
ಎಮ್ಮೆ ಮೇಯಕ್ಕೆ ಹೋಗ್ತೀನಿ.
ಎಮ್ಮೆ ಮೇಯಕ್ಕೆ ಹೋಗ್ತೀಯ?
ಎಮ್ಮೆ ಮೇಯಕ್ಕೆ ಹೋಗಿ ಆಮೇಲೆ ಅಂಬ ಕಾಯ್ತೀನಿ.
ಅಂಬ ಕಾಯ್ತಿ, ಆಮೇಲೆ?
ಆಮೇಲೆ ಹಾರ್ಸ್ ಕಾಯ್ತೀನಿ.
ಹಾರ್ಸ್ ಕಾಯ್ತಿ, ಆಮೇಲೆ?
ಹಂದ್ ಕಾಯ್ತೀನಿ.
<laughs> ಆಮೇಲೆ?
ನಿನ್ ಕಾಯ್ತೀನಿ.
ನನ್ನ ಕಾಯಕ್ಕೆ ಮಾಮ ಇದ್ದಾರಮ್ಮ, ನೀನೇನು ಕಾಯಬೇಡ. ನಿಮ್ಮ ಅಮ್ಮ ನೀನು ಕಾಯಿ ಸಾಕು.
ಆಮೇಲೆ ಪಿಗ್ ಕಾಯ್ತೀನಿ.
ಪಿಗ್ ಕಾಯ್ತೀಯಾ? ಹೆಂಗಿರುತ್ತಮ್ಮ ಪಿಗ್ಗು? ಹಾಂ, ನೋಡಕ್ಕೆ ಹೆಂಗಿರುತ್ತಮ್ಮ ಪಿಗ್ಗು? ಹ್ಞೂ, ಹೆಂಗಿರುತ್ತೆ ತೋರಿಸು, ಮೂತಿಲಿ ತೋರಿಸು, ಹೆಂಗಿರುತ್ತೆ? ಹಂಗೆ ಹಂಗಿರುತ್ತಾ ಪಿಗ್ ಮೂತಿ? ಆಮೇಲೆ ಎಲಿಫೆಂಟ್ ಮೂತಿ ಹೆಂಗಿರುತ್ತೆ?
ಪಿಗ್ ಕಾಯ್ತೀನಿ, ಎಲಿಫೆಂಟ್ ಕಾಯ್ತೀನಿ.
ಹ್ಞೂ, ನೀ ಎಲ್ಲ ಕಾಯ್ತೀಯಾ? ಹ್ಞೂ, ಆಯಿತು. ನಿಮ್ಮ ಸ್ಕೂಲಲ್ಲಿ ಏನೇನು ಹೇಳ್ಕೊಟ್ಟಿದ್ದಾರಮ್ಮ?
ಸ್ಕೂಲ್ ಕಾಯ್ತೀನಿ.
ಸ್ಕೂಲ್ನು ಕಾಯ್ತೀಯಾ? ಏ, ಎಂಥ ಗ್ರೇಟ್ ಹುಡ್ಗನಪ್ಪ ನೀನು.
ಬಿಂದು ಮಿಸ್ ಕಾಯ್ತೀನಿ.
ಬಿಂದು ಮಿಸ್ನು ಕಾಯ್ತೀಯಾ? ಬಿಂದು ಮಿಸ್ ಅಂತ ಒಬ್ರಿದಾರ? ಯಾರು ಬಿಂದು ಮಿಸ್ಸು? ಬಿಂದು ಅತ್ತನ, ಬಿಂದು ಮಿಸ್ಸಾ?
ಬಿಂದು ಮಿಸ್.
ಬಿಂದು ಮಿಸ್ ಅಂತ ಬೇರೆ ಇದ್ದಾರಾ ನಿನಗೆ?
ನೀನ್ ಕಾಯ್ತೀನಿ.
ಸರಿಮಾ, ನಾನು ಕಾಯುವಂತೆ. ನೀನು ನಿನ್ ಬಿಂದು ಮಿಸ್ ಇದ್ದಾರಾ ನಿಮ್ಮ ಸ್ಕೂಲಲ್ಲಿ? ನಿಮ್ಮ ಮಿಸ್ ಹೆಸರೆಲ್ಲ ಹೇಳು.
ಬಿಂದು ಮಿಸ್, ಬಿಂದು ಮ್ಯಾಮ್.
<laughs> ಏನು ಹೆಸರು ಜಪ ಮಾಡ್ತಿದ್ಯಾ? ಹ್ಞೂ ಹ್ಞೂ. ಬಿಂದು ಅತ್ತ ಏನು ಮಾಡ್ತಿದ್ದಾಳೆ?
ಬಿಂದು ಅತ್ತ?
ಹ್ಞೂ.
ಬಿಂದು ಮಿಸ್.
<laughs> ಬಿಂದು ಮಿಸ್ ಅಲ್ಲ, ಬಿಂದು ಅತ್ತೆ ಏನು ಮಾಡ್ತಿದ್ದಾಳೆ ಅಂದೆ.
ಬಿಂದು.
ಅಲ್ಲಿ ಏನು ಕೇಳಬೇಡ, ಇಲ್ಲಿ ನೋಡಿ, ಇಲ್ಲಿ ಮಾತಾಡು ಸ್ವಲ್ಪ, ಹೇಳು ನನ್ನ ಹತ್ರ ಮಾತಾಡು. ಅಯ್ಯೋ, ಎಷ್ಟು ಕ್ವಶನ್ ಮಾಡ್ತಾಳಪ್ಪ.
ಮನೆಗೆ ಹೋಗ್ತೀನಿ, ಮನೆಗೆ ನಮ್ಮ ಪಪ್ಪ ಬರ್ತಾರ.
ಓ, ಸ್ಟಾರ್ಟ್ ಆಯಿತು. ಹೌದಾ? ಯಾಕೆ?
ಬಂದ್ರ
ನೀನು ಬರುವಾಗಲೇ ನಿಮ್ಮ ಪಾಪ ಬಂದಿದ್ರು, ಆದರೂ ನೀನು ಬಂದೆ ತಾನೇ, ಇವಾಗ ಯಾಕೆ ಯಾಕೆ ಹೋಗ್ತಿ?
ನಾನು ಹೋಗ್ತೀನಿ.
ಅಮ್ಮ, ಗುಗೆ ಬಂತಮ್ಮ. ಶ್ರೇಯು, ಗುಗೆಯ ಬಂತು.
ಏ ಲೈಟ್ ಹಚ್ಚ, ಲೈಟ್ ಹಚ್ಚ,
ಗೊಗಯ್ಯ ನೋಡ್ಸಿ, ಹಿಂಗೆ ಸೌಂಡ್ ಮಾಡ್ತಿದ್ದಾನೆ ಗೊಗಯ್ಯ.
ಹೋಗ.
ಅಮ್ಮ ಬಂದ ಗೊಗಯ್ಯ. ಗೊಗಯ್ಯಂಗೆ ಎದ್ರಲ್ಲ ನೀನು?
ಇಲ್ಲ, ಓದಿಸ್ತೀನಿ, ಡಿಶ್ ಮಾಡ್ತೀನಿ.
ಎದ್ರಲ್ಲ, ಓಡಿಸ್ತಿ ಉಯ್, ಆಮೇಲೆ ಏನು ಮಾಡ್ತಿ? ಓಹ್,
ಓ, ಇದು ಹಚ್ಚಿದೆ,
ಡಿಶು ಮಾಡ್ತೀಯಾ?
ಈ ಲೈಟ್ ಹಚ್ಚಿದೆ.
ಹಾ, ಹೆಂಗ್ ಕಾಣ್ತಿದೆ? ಹೆಂಗೆ ಕಾಣ್ತಿದೆ?
ಚಂದ ಐತಿ, ಚಂದ ಐತಿ.
ಚಂದ ಐತಿ?
Oh my God.
ಹೆಂಗೈತಿ? ಚಂದ ಕಾಣ್ತೈತಿ? Oh my god, oh my god.
White light touch.
White light ಹಚ್ಬೇಕಾ? ಯಾಕೆ ಈ ಲೈಟ್ ಚೆನ್ನಾಗಿಲ್ವಾ? ಯಾಕೆ?
ಯಾವ್ದು ಲೈಟ್ ಟಚ್?
ಎರಡು ಲೈಟ್ ಬೇಡಮ್ಮ, ಇದು ಸಖತ್ತಾಗಿದೆ, ಇದರಲ್ಲೇ ಚೆನ್ನಾಗಿದೆ.
ಈ ಚಂದದಲ್ಲ,
ಹಾಂ, ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ಲ.
ಚಂದ
ಎಷ್ಟು ಚಂದ ಐತಿ,
ಚಂದ ಐತಿ.
ಸೂಪರು, ಚೆನ್ನಾಗೈತಿ, ಇಷ್ಟ ಆಯಿತು. ಓ ಓ ಓ ಓ ಓ, ಏನು ರಿಪೇರಿ ಮಾಡ್ಬೇಡಕಂದ ನೀನು. ನೋಡು ನೋಡು, ನೋಡ್ತಾನಂತೆ ನೋಡ್ತಾನಂತೆ. ಚೆನ್ನಾಗೈತಿ. ಸಿಂಚು ಹತ್ತ ಚೆನ್ನಾಗಿ ಇಟ್ಕೊಂಡವಳೆ ಕಿಚನು ಇಟ್ಕೊಂಡವರ? ಅದು ಹಚ್ಚಿದ್ದೀನಿ.
Don't touch.
Don't touch.
ಅದೇನೋ ಗೊತ್ತಿಲ್ಲ.
ಮುಟ್ಟಿದ್ರೆ ಶಾಕ್ ಹೊಡಿಯತ್ತಮ್ಮ ಅದು. ಡುಮ್ ಡಮ್ ಅನ್ನತ್ತೆ.
ಆಫ್ ಮಾಡಿ.
ಆಫ್ ಮಾಡಿದೆ.
ಆ ಲೈಟ್ ಆಫ್.
ಈ ಲೈಟ್ ಆಫ್ ಮಾಡ್ಲಾ? ಮತ್ತೆ ಆಫ್ ಮಾಡಂದೆ. ಏನಾಯ್ತು? ಡುಚ್ ಡುಚ್.
ಇಲ್ಲ, ಅದ ಆಚ
ಯಾವ್ದಮ್ಮ? ಇದನ್ನ ಹಚ್ಚಿದೀನಿ ಕಣೋ.
ಬೇರೆ ಲೈಟ್ ಹಚ್ಚು.
ಬೇರೆ ಲೈಟ್ ಯಾವುದು? ಮುಟ್ಬೇಡ ಅಂದ್ರೆ ಮುಟ್ತಿದ್ದೀಯೇನೋ ತರ್ಲೆ. ಇದನ್ನ ಹಚ್ಬೇಕಾ? ಅದು ಬೇಡವಾ?
ಬೇಕು, ಅದು ಬೇಕು.
ಕರೆಂಟ್ ನೀನು ಕಟ್ತೀಯಾ? ಕಟ್ತಿ ಕಟ್ತಿ ನೀನು ಕಟ್ತಿ?
ಆಫ್ ಮಾಡ್ತೀನಿ. ವೈ ಚಂದ ಐತಿ ಹಿಂಗೆ ನೋಡೋಕ್ಕೆ.
ನೀ ಯಾಕೆ ಹಿಂಗೆ ಮಾಡ್ತೀಯ?
ಓ ಹೆಂಗೆ ಮಾಡ್ತಿ? ಹಂಗೆ ಮಾಡ್ತೀಯ ಆಫ್ ಮಾಡಿದ್ರೆ? ಸೊ ಕಾಫಿ ಕುಡಿಯೋಣ?
ಆಯ್ತಾ?
ಹಾಂ ಆಯಿತು ಕಾಫಿ.
ಆಯ್ತಾ?
ಆಯಿತು, ಕೊಡ್ಲಾ? ನಮ್ಮ ಶ್ರೇಯಗೆ ಕಾಫಿ ಬೇಕಂತೆ, ಕಾಫ್ ಆಗಿಬಿಟ್ಟಿದೆ ಅಂತೆ. ಸೊ ನನಗೆ ಕಾಫಿ ಮಾಡಿಕೊಡಿ ಅತ್ತೆ ಅಂತ ಹೇಳ್ತಿದ್ದ. ಹಾಗಾಗಿ ಇವಾಗ ಕಾಫಿ ರೆಡಿ ಆಗಿದೆ.
ಯಾರು ಕೇಳಕತ್ತಿ?
ಶ್ರೇಯುಗೆ ಹೇಳಕತ್ತೀನಿ, ನಿಂಗೆ ಹೇಳಕತ್ತೀನಿ ಶ್ರೇಯು.
ಏ ಹೆಂಗೈತಿ?
ಚೆನ್ನಾಗೈತಿ
ಯಾವ್ದಲ್ಲ ಐತೆ ಅದು?
ನೋಡು, ಆ ಲೈಟು ಹಾಕಿನಿ, ಈ ಲೈಟು ಹಾಕಿನಿ.
ಇಲ್ಲೈತು, ಅಲ್ಲೈತು, ಇಲ್ಲೈತು.
ಓ ಫೋನ್ ಟಾರ್ಚರ್ನು ಕೂಡ ಲೆಕ್ಕ ಹಾಕೊಂಬಿಟ್ಟವ್ ನಾನು. ಸರಿ ಕೂರು, ಕೆಳಗಡೆ ಕೂರು.
ಓ ಬಿಸಿ ಬಿಸಿ ಐತಿ.
ಬಿಸಿ ಬಿಸಿ ಕಾಫಿ. ವೆಯ್ಟ್. ಸೊ ಇದು ಶ್ರೇಯುಗೆ, ಇದು ನನಗೆ. ಇನ್ನು ಸ್ವಲ್ಪ ಬೇಕಾ ನಿನಗೆ? ಸಾಕು, ಮಮ್ಮ ನೋಡಿದ್ರೆ ಬೈತಾಳ ಆಮೇಲೆ.
ಇದು ನಿನಗೆ, ಇದು ನನಗೆ.
ಸೊ ತಗೋ ಅದನ್ನು.
ಬಿಸಿ ಐತ ಅದು. ಬೇಡ ನಂಗೆ ಬಿಸಿ ಬಿಸಿ ಹೋಗು.
ಯಾಕೆ? ನೀ ತಾನೇ ಕೇಳಿದ್ದು ಬಿಸಿ ಬಿಸಿ ಕಾಫಿ ಕೊಡು ಅಂತ.
ನಂಗೆ ಹೋಗ.
ಅಯ್ಯಯ್ಯೋ.
ಹೋಗು.
ಸರಿ, ಇದನ್ನ ಆರಿಸ್ಬಿಟ್ಟು ಕೊಡ್ಲಾ? ತಣ್ಣಗೆ ಮಾಡ್ಬಿಟ್ಟು ಕೊಡ್ಬೇಕಾ? ಹ್ಞೂ ಸರಿ. ನಾನು ಬಿಸಿ ಬಿಸಿದೇ ಕುಡಿತೀನಿ ನೋಡು.
ಬೇಡ.
ಯಾಕೆ?
ನಂಗೆ ಬಿಸಿ ಬಿಸಿ ಬೇಡ.
ನೀನು ಕುಡಿಬೇಡ, ನಾನು ಬಿಸಿ ಬಿಸಿದು ಕುಡಿತೀನಿ.
ಏನಾ?
ನಾನು ಕುಡಿಲೇ ಬಿಸಿ ಬಿಸಿದು? ಕುಡಿಲ? ನನ್ನ ಗಂಟ್ಲು ಸುಟ್ಟೋದ್ರೆ?
ನಿಂಗಂತೂ ಸಿಗಲ್ಲ.
ಸುಡಲ್ವಾ? ನಾನು ಮನುಷ್ಲು ಕಣೋ. ಸರಿ, ಇದು ಆರಿಸ್ಕೊಡ್ತೀನಿ ಇರೋ ಒಂದು ನಿಮಿಷ.
ಅವರು ರಿಪೇರಿ ಮಾಡಕ್ ಹೋಗ್ಯಾರ.
ಶ್ರೇಯು. ಹೌದಾ?
ಹ್ಮ್.
ಹ್ಞೂ. ಐ ಚಂದ ಐತಿ, ರುಚಿಯಾಗೈತಾ? ಚೆನ್ನಾಗಿ ಮಾಡ್ಯಾಳ ಸಿಂಚೋತೆ. ಸೂಪರ್. ಹೆಂಗೆ ತೋರ್ಸೋದು ಸೂಪರು? ಅದು ತೋರ್ಸೋಕ್ಕೋಗಿ ಗ್ಲಾಸ್ ಬಿಟ್ಬಿಟ್ಟು ಆಮೇಲೆ. ಆರಿಸಿದ್ದೀನಿ ಕಣೋ ನಾನು, ಸುಡ್ತಿಲ್ಲ, ಆರಿಸಿದ್ದೀನಿ ನಾನು.
ನೀನು ಹೋಗೋ.
ಹಾಂ, ನಾನು ಕುಡಿತೀನಿ.
ಬಿಸಿ ಐತಿ.
ಚಂದ ಐತಿ ಬಿಸಿ ಬಿಸಿ ಕಾಫಿ.
ಕಾಫಿ ಗುಲ್ಗುಲ್ ಮಾವಾದ.
ಅವು ಮಾಡ್ಬೋದು, ಮಾಡಂಗಿಲ್ವಾ?
ಇಲ್ಲ.
ಏ ಬಿಸಿತದ.
ದೊಡ್ಡಳಾಕಿ ಇದ್ದೀನಲ್ವ ನಾನು, ಸೊ ನಾನು ಬಿಸಿ ಬಿಸಿ ಕುಡಿಬೋದು. ನೀನು ಚಿಕ್ಕವನಾಗಿದ್ದೀಯಲ್ವಾ, ನೀನು ಸ್ವಲ್ಪ ಆರಿಸ್ಕೊಂಡು ಕುಡಿಬೇಕು.
ಹ್ಞೂ. ನಾ ಸ್ವಲ್ಪ ಹಾಕ್ತೀಯಾ?
ಇನ್ನು ಸ್ವಲ್ಪ ಬೇಕಾ?
ಆರೈತಾ?
ಹ್ಞೂ, ಆ ರೀತಿ ಕುಡಿ. ನಿಮ್ಮಮ್ಮ ಡೈಲಿ ಕೊಡ್ತಾರಾ ಕಾಫಿ?
ಹ್ಞೂ.
ಕೊಡ್ತಾರಾ? ನಿಜ ಹೇಳು, ಹಾಲು ತಾನೇ ನೀನು ಕುಡಿಯೋದು?
ನಾನು ಬೂಸ್ ಕುದಿದ್ದೆ.
ಬೂಸ್ಟ್ ಕುಡಿತೀಯಾ ನೀನು?
ಹ್ಞೂ.
ಮತ್ತು ಇವತ್ತು ಯಾಕೆ ನಮ್ಮನೇಲಿ ಕಾಫಿ ಕೇಳಿದೆ ಶ್ರೇಯು?
ಹ್ಞೂ.
ಇವತ್ತು ಯಾಕೆ ನಮ್ಮನೇಲಿ ಕಾಫಿ ಕೇಳಿದೆ? ತುಂಬ ಇಷ್ಟ ಆಗ್ಬಿಟ್ಟೈತೆ ಅನ್ಸುತ್ತೆ ಅವನಿಗೆ, ಚೆನ್ನಾಗಿ ಕುಡಿತಿದ್ದಾನೆ. ನತ್ತಿ ಏರ್ಸ್ಕೊಂತೆ ಮೇಲೆ.
ಹ್ಞೂ.
ಹ್ಞೂ, ಗಾಗಲ್ ಮಾಡ್ತಿದ್ಯಾ?
ಹ್ಞೂ.
ಅದನ್ನು ಹಾಟ್ ವಾಟರಲ್ಲಿ ಮಾಡಬೇಕು, ಕಾಫಿಲಲ್ಲ. ನಿಮ್ಮ ಮಿಸ್ ಹೇಳ್ಕೊಟ್ಟಿಲ್ವಾ? ಹ್ಞೂ, ಕಾಫಿನಲ್ಲಿ ಗಾಗಲ್ ಮಾಡು ಅಂತ ಹೇಳೋರಾ?
ಹ್ಞೂ.
Bad boy. No no no.
ಏನದು?
ಕಷ್ಟ. ಏನದು? ಎಷ್ಟು ಕ್ವಶನ್ ಮಾಡ್ತೀಯ ಮಾರಾಯ ನೀನು. ಫಿನಿಶ್. ಬೇಕಿದ್ರೆ ಇನ್ನೂ ಸ್ವಲ್ಪ ಕಾಫಿ ಮಾಡಿಕೊಡು ಅಂದರೆ ಮಾಡಿಕೊಡು ಅಂತಾನೆ. ಮಾಡಿಕೊಡ್ಲಿ? ಕಾಫಿ ಬೇಕಾ ಇನ್ನು ಸ್ವಲ್ಪ? ಅಯ್ಯಯ್ಯೋ, ಏನೋ ಇಷ್ಟೊಂದು ಕಾಫಿ ಹುಚ್ಚಿಡ್ಸ್ಕೊಂಡಿದ್ಯಾ ನೀನು? ಹಾಂ, ಟೀ ಬೇಕಾ? ಟೀ ಬೇಕಾ ಕಾಫಿ ಬೇಕಾ?
ಟೀ.
ಹಾಂ ಹಾಂ, ಈ ಕಾಫಿ ಟೇಸ್ಟ್ ನೋಡಾಯ್ತಲ್ಲ, ಅದಕ್ಕೆ ಈಗ ಟೀ ಬೇಕು. ಕಾಫಿ ಟೀ ಎಲ್ಲ ಸಾಕು, ಆಮೇಲೆ ಊಟ ನೀನು ಮಾಡಲ್ಲ, ನಿಮ್ಮಮ್ಮ ಬೈತಾರೆ.
ಬರೇ ಸಾಕುದ್ರ ಊಟ ಹೋಗಲ್ಲ ನಾವು.
<laughs> ಬರೀ ಚಹಾ ಕುಡಿದ್ರೆ ಊಟ ಹೋಗಲ್ವಾ?
ಹ್ಞೂ.
ಓಹೋ, ಮತ್ತೇನು ಸಮಾಚಾರ?
ಏನಿಲ್ಲಪ್ಪ.
ಏನಾದರೂ ಹೇಳಪ್ಪ. ಯಾಕೆ ಮೀಸೆ ಬರ್ಸ್ಕೊಂಡಿದ್ಯಾ?
ಹ್ಞೂ.
ಯಾಕೆ ಮೀಸೆ ಬರ್ಸ್ಕೊಂಡಿದ್ಯಾ? ಹ್ಞೂ, ಮೀಸೆ ಯಾಕೆ ಬರ್ಸ್ಕೊಂಡಿದ್ಯಾ?
ಇಲ್ಲ.
ಅಲ್ಲಿ ನೋಡು ಹೆಂಗೆ ಬಂದಿದೆ ಮೀಸೆ, ನೋಡು ನೋಡು, ಮೀಸೆ ಬಂದಿದೆ ಶ್ರೇಯುಗೆ. ನೀನು ದೊಡ್ಡವನಾಗಿದ್ಯಾ?
ಹ್ಞೂ.
ಹಾಂ ಹಾಂ, ಅದಕ್ಕೆ ಮೀಸೆ ಬಂದಿರೋದಾ?
ಇಲ್ಲ.
ನೀನು ಚಿಕ್ಕವನ ದೊಡ್ಡವನಾ?
ಹ್ಞೂ, ಚಿಕ್ಕೋನು.
ಚಿಕ್ಕವನಾ? ಮೂತಿ ಕಿತ್ತೋಗೋ ಥರ ಉಜ್ಜುತ್ತಾ ಇದೆಯಲ್ಲೋ.
ಹಿಂಗೈತೆ ನೋಡಿ, ಹಿಂಗೆ ಹಂಗೈತಿ, ಹಿಂಗೈತಿ.
ಟ್ಯಾಪು ಹಿಂಗಿರೋದು, ಹಿಂಗಿದೆ ಅದು ಕ್ರಾಸಾಗಿ.
ಇಲ್ಲಿ ಹಿಂಗೆ ಬರ್ತಾವ ನೀರು ಬರ್.
ಈ ಟ್ಯಾಪ್ ಹಿಂಗಿರೋದಕ್ಕೆ ಹೆಂಗಿದೆ ಇದೆ ಹೆಂಗಿದೆ ಅಂತ ಹೇಳ್ತಾ ಇದ್ದಾನೆ. ನೋಡು ನೋಡು, ಇನ್ನು ಅಬ್ಸರ್ವ್ ಮಾಡು, ಏನೇನೆಲ್ಲ ನೋಡ್ಬಿಟ್ಟು ಏನೇನು ಕ್ವಶನ್ ಕೇಳಬೇಕು ಕೇಳು.
ಇದೇನದು?
ಅದು ಆಯಿಲ್ ಹಾಕಿರೋದು.
ಇಲ್ಲ.
ಹ್ಞೂ.
ಏನದದು?
ಅಡುಗೆಗೆ ಬಳಸೋದಮ್ಮ ಅದು.
ಅಡುಗೆ ಬಾಸಿಗೆ ಬುಷ್ ಮಾಡ್ಸೋದು.
ಬರ್ಡ್ಸ್ಗೆ ಬುಷ್ ಮಾಡಿಸೋದು ಇಲ್ಲಲ್ಲ, ವಾಶ್ರೂಮಲ್ಲಿ.
ಹೊಸಮಲ್ಲೆ.
ಹ್ಞೂ.
ಅಲ್ಲಿ ಇದು ಪಂಡಿಯ.
ಹಾಂ, ಅಲ್ಲಿ ಇಟ್ಟು ಬಂದಿಲ್ಲ, ಅದು ಊಟ ಮಾಡ್ಕೊಂಬರಕ್ಕೆ ಹೋಗಿದ್ದೆ. ಊಟ ಮಾಡ್ಕೊಂಡು ಬಂದಮೇಲೆ ಬುಷ್ ಮಾಡಿಸ್ತೀನಿ. ಆ ನೊಣ ನಿನ್ನನ್ನೇ ಅಟ್ಯಾಕ್ ಮಾಡ್ತಿದ್ದೆ ಕಣೋ ಅವಾಗಿಂದ. ನೆಕ್ಸ್ಟು.
ಎಲ್ಲ ಕಾಯ್ತೀನಿ. ಆಬು ಕೊಡು. ಆಬು.
ಹಾಂ.
ಆಬು ಕೊಡು.
ಏನು ಕೊಡಬೇಕು?
ಅಬು.
ಹಬ್ಬನ?
ಹಾಂ.
ಹಂಗಂದ್ರೆ?
ಅಬು.
ಬೂವ ಕೊಡು ಅಂತನಾ?
ವಾಟರ್. ಹ್ಞೂ.
ಅದನ್ನು ವಾಟರ್ ಕೊಡು ಅಂತ ಕೇಳ್ಬೇಕು ತಾನೆ? ನಿನ್ನ ಭಾಷೆಲಿ ಕೇಳಿದ್ರೆ ನಂಗೆ ಹೆಂಗೆ ಅರ್ಥ ಆಗಬೇಕು?
ವಾಟರ್ ಕೊಡು.
ವಾಟರ್ ಬೇಕಾ? ಬಿಸಿನೀರು ಬಿಸಿ ಬಿಸಿ ಬೇಕಾ?
ಈ ಥರ. ಹಾಂ.
ಬಿಸಿನೀರು ಬೇಕಾ, ತಣ್ಣೀರು ಬೇಕಾ?
ತಣ್ಣೀರು.
ತಣ್ಣೀರು ಕುಡಿಬೇಡಕ್ಕ, ಕೆಮ್ತಾ ಇದೆಯಾ ನೀನು ಆಗಲೇ?
ಹಾಂ.
ಬಿಸಿನೀರು ಕುಡಿಯೋ.
ಹಾಂ.
ಹಾಂ, ಹ್ಞೂ ಅಂದರೆ?
ನಂಗೆ ತಣ್ಣೀರು.
ಬೇಡಮ್ಮ, ಕೆಮ್ತಾ ಇದೆಯಾ, ಬಿಸಿನೀರು ಕುಡಿಯೋ. ಮತ್ತೆ ಕಾಫ್ ಜಾಸ್ತಿ ಆಗುತ್ತೆ ಕಣೋ.
ಕಾಫಿ ಎಲ್ಲ ಆಬು ಕುಡಿ.
ನೋಡೋನು ಈ ಕಪ್ಸಲ್ಲಿ ಬೇಕಂತೆ ಅವನಿಗೆ ಇದು ನೀರು, ಅದಕ್ಕೆ ಈ ಕಪ್ಸಲ್ಲೇ ಕೊಡು ಅಂತ ಕೇಳ್ತಾ ಇದ್ದಾನೆ. ಹ್ಞೂ, ಬಿಸಿನೀರು ತುಂಬ ಬಿಸಿ ಇಲ್ಲ, ಕುಡಿ ಆಯಿತಾ?
ಎಲ್ಲಿ?
ಕಾಣಿಸ್ತಾ ನಿಂಗಲ್ಲಿ? ತುಂಬ ಬಿಸಿ ಇಲ್ಲ, ಟಚ್ ಮಾಡಿ ನೋಡ್ತಾನೆ.
ಈ.
ಬಿಸಿ ಇದೆಯಾ? ಇಲ್ಲಮ್ಮ, ಕುಡಿಬೋದು. ಕಾಫಿ ಎಷ್ಟು ಬಿಸಿ ಇದೆ ಅಷ್ಟೇ. ಇವಾಗ ನೀನು ಕಾಫಿ ಕುಡ್ದ್ಯಲ್ಲ, ಅಷ್ಟೇ ಇದೆ. ಹುಷಾರು ಹುಷಾರು ಹುಷಾರು.
ಬಿಸಿ.
ಇಲ್ಲಮ್ಮ.
ಬಿಸಿ ತಣ್ಣೀರು.
ಪ್ಲೀಸ್. ಇಲ್ಲ, ಬಿಸಿ ಇಲ್ಲ ಕಾಫಿ. ಇವಾಗ ಎಷ್ಟು ಕುಡ್ದೆ ನೀನು ಅಷ್ಟೇ ಬಿಸಿ ಇರೋದು. ಶ್ರೇಯುಮಾ, ಕೆಮ್ತಿಯ ಆಮೇಲೆ ನೋಡು, ರಾತ್ರಿ ಎಲ್ಲ ಕೆಮ್ತಿಯ. ಬಿಸಿ ಇದು ನೋಡು, ತುಂಬ ಬಿಸಿ ಇಲ್ಲ ಅಷ್ಟೇ. ಕುಡ್ಕೊಂಬಿಡು ಒಂದು ಜಾಣ ಮರಿ ನೀನು. ಪ್ಲೀಸ್. ಬಿಸಿನೀರು ಕೇಳ್ಬಿಟ್ಟು, ಅಲ್ಲ ಸಾರಿ, ನೀರು ಕೇಳ್ಬಿಟ್ಟು ಬಿಸಿನೀರು ಕೊಟ್ಟಿದ್ದಕ್ಕೆ ಸಾಕು ಅಂತಿದ್ಯಾ ಎಷ್ಟಕ್ಕೇನೆ? ಅಪ್ಪ, ಈ ಮಕ್ಕಳಿಗೆ ಎಷ್ಟೆಲ್ಲ ನೈಸ್ ಮಾಡಿ ಕೊಡಿಸ್ಬೇಕಪ್ಪ. ಹ್ಞೂ, ಕುಡಿ ಬಿಸಿನೀರು ಚೆನ್ನಾಗಿ. ಸುಟ್ಟ ಇಲ್ಲ. ಕಾಫಿ ಚೆನ್ನಾಗಿ ಸಾರಿ, ಬಿಸಿನೀರು ಚೆನ್ನಾಗೈತಿ, ಚೆನ್ನಾಗೈತಿ ಬಿಸಿನೀರು, ಸೂಪರ್. ಎಲ್ಲದಕ್ಕೂ ಓ ಓ ಓ. ಸಾಕಾ? ಇಷ್ಟೇ ಕುಡ್ದಿದ್ದಾನೆ. ಫ್ಲಾಶ್ ಲೈಟ್ ಆನ್ ಮಾಡೋದಕ್ಕೆ ಕಾಣಿಸಿಲ್ಲ. ಓಕೆ, ನೆಕ್ಸ್ಟ್.
ಈ.
ಏನಿಯಾ ಮತ್ತೆ ಜೋಬಲ್ಲಿ ಏನೈತಿ ನೋಡು ನೋಡು ಅಂತೀಯಾ? ಕೊಡು. ಎಷ್ಟು ಮಡಗಿದ್ಯಾ? ಖಾಲಿ ಕೈಯೇ?
ಇಲ್ಲ.
ದುಡ್ಡು ಕೊಡಮ್ಮ.
ಇಲ್ಲ.
ಮತ್ತೆ ಜೋಬಲ್ಲಿ ಸುಮ್ಮನೆ ಕೈ ಹಾಕಿ ಇಲ್ಲಿ ನೋಡು ಇಲ್ಲಿ ನೋಡು ಅಂತಿದ್ಯಾ? ದುಡ್ಡು ಕೊಡಬೇಕಾ ಇಲ್ಲ?
ಏನು ಸಲ ಕಾಣ್ತದ ನೋಡಿ.
ಶ್ರೇಯೋ, ದುಡ್ಡು ಕೊಡಮ್ಮ, ರೊಕ್ಕ ಕೊಡಮ್ಮ ನನಗೆ. ಕಾಕೊಳಗೆ ಹೋಗಿ ಬರ್ತೀನಿ, ರೊಕ್ಕ ಕೊಡು.
ಬರ್ತಾ ಇಲ್ಲ.
ಬನ್ನಿ ಕೊಪ್ಪಗೆ ಹೋಗ್ಲಾ, ಕಾಕೊಳಗೆ ಹೋಗ್ಲಾ?
ಬನ್ನಿ ಕೊಟ್ಟೆ.
ಯಾಕೆ ಕಾಕೊಳಗೆ ಹೋಗ್ಬಾರ್ದಾ?
ಹೋಗು.
ಮತ್ತು ದುಡ್ಡು ಕೊಡು, ರೊಕ್ಕ ಕೊಡು ನನಗೆ.
ಎಲ್ಲೈತಿ?
ಹಂಗೆ ಕುಕ್ಬಿಟ್ರೆ ಮತ್ತು ಸುಮ್ಮನೆ ಬರಿಗೈಲಿ ಹಿಂಗೆ ಕುಕ್ಕಿದ್ರೆ ನಾನು ಬರಿಗೈಲಿ ಹಂಗೆ ಹೋಗೋಕ್ಕಾಗುತ್ತಾ? ಅಮ್ಮ, ಎಲ್ಲೈತಿ ಕಾಸು?
ನೋಡು.
ಕೊಡಿಲ್ಲ, ರೊಕ್ಕ ಕೊಡಿಲ್ಲ ನನಗೆ. ಸಿಕ್ತು ಸಿಕ್ತು ದುಡ್ಡು.
ಎಲ್ಲೈತಿ? ಸಿಕ್ಕು. ನೋಡು ನೋಡು.
10 ರುಪೀಸ್ ಇದೆ ಅದ್ರಲ್ಲಿ ಈಗ.
ಎಲ್ಲಿ ತೋರ್ಸು.
ನಾನು ತೋರ್ಸಲ್ಲಪ್ಪ, ಇಲ್ಲಿತ್ತು, ನಿಂಗೆ ಗೊತ್ತಿಲ್ಲ, ಇಲ್ಲಿತ್ತು. ನಿಮ್ಮಮ್ಮ ಇಟ್ಟಿದ್ಲು ಜೋಬಲ್ಲಿ.
ಎಲ್ಲಿ ತೋರ್ಸು.
ಏ ಇಲ್ಲಪ್ಪ, ನಾ ಮಡಿಕೊಂತೀನಪ್ಪ.
ತೋರ್ಸು.
ಇದು ಇಲ್ಲಿತ್ತು, ಇಲ್ಲಿ ಇಲ್ಲಿ ಇಲ್ಲಿತ್ತು, ನಿನಗೆ ಸಿಕ್ಕಿಲ್ಲ ಅದು. ನೋಡು, ನನ್ನ ಕೈಲಿತ್ತು ಈಗ 10 ರುಪೀಸ್ ಇದೆ. ಯಾ ನಂದಮ್ಮ ಅದು, ನನಗೆ ಹಾಂ, ನನಗೆ ಸಿಕ್ಕಿದಮ್ಮ, ನಂದದು.
ನಂದು.
ಹ್ಞೂ, ನನ್ನ ದುಡ್ಡದು. ಹ್ಞೂ ಅಂದರೆ ಅಮ್ಮ ನಂದಮ್ಮ ಅದು, ನಂದೈತಿ ದುಡ್ಡು, ರೊಕ್ಕ ನಂದಮ್ಮ ಅದು. ಪ್ಲೀಸ್, ನಂದಿದು. ಅಯ್ಯೋ, ಹ್ಞೂ ಆಯಿತು ಬಿಡು, ನಾನು ಮಡ್ಕೊತೀನಿ. ರೊಕ್ಕ ನಂದಿದು ಚಿನ್ನಿ. ಇವಾಗ ಮುಚ್ಕೊಂಡ್ರೆ ಏನು ಪ್ರಯೋಜನ? ನಾನು ತೊಗೊಂಡಾಯ್ತಲ್ಲ. ಇನ್ನೂ ಸ್ವಲ್ಪ ಇದೆ, ಎತ್ಕೊಂತೀನಿ ಇರು.
ಸಾಕ.
ತಗೊಂಡು ತಗೊಂಡು. 100 ರೂಪಾಯಿ, 100 ರೂಪಾಯಿ ಇದೆ ಅಮ್ಮ.
ಬೇಡ.
ನೋಡು, ಬನ್ನಿ ಕೊಪ್ಪಗೆ ಹೋಗ್ಬೋದು, ಕಾಕೊಳಗೆ ಹೋಗ್ಬೋದು. 100 ರೂಪಾಯಿ ಇದೆ. ಬೇಕಾ? ಬೇಕಾ? ಬೇಕಂದ್ರೆ ಕಿತ್ಕೋ ಕಿತ್ಕೋ.
ಇಲ್ಲ.
ಮತ್ತೆ ಯಾಕೆ ಹಠ ಮಾಡ್ದೆ ಇದೆ ಅಂತ ಕೂಗಕತ್ತಾಳ, ಸೈರನ್ ಮಾಡ್ತಾಳೆ ನಿಮ್ಮಮ್ಮ.
ಹಾ, ನಾ ಇಲ್ಲ ಅದೇನೆ ಹೋಗಿಂದ. ಹಾ.
ಏನ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಿದ್ದೀರಾ ಅತ್ತೆ ನೀವು? ಹ? ಏನು ಕಿತ್ತಾಕ್ಬೇಡ ಅಲ್ಲಿ.
ಬರ್ತೇನೆ.
ಬಾ ಅಲ್ಲಿ.
ಈ ಕಿಟಕಿಯಿಂದನೇ ಹೋಗ್ತೀಯೇನೋ?
ಹಂಗೆ ಬರೋದು.
ಕಿಟಕಿಯಿಂದ ಹೋಗ್ತೀಯಾ? ಹಾಂ, ನೀ ಕಿಟಕಿಯಿಂದ ಹೋಗೋದು ಸಣ್ಣ ಇದೆಯೇನೋ?
ಅಲ್ಲ, ಅತ್ತೆ ಏನ್ ಕೇಳ್ತಿದ್ದಾಳೆ? ಏನ್ ಕೇಳ್ತಿದ್ದಾಳೆ ಅತ್ತೆ?
ಹೋಗ್ತೀನಿ ಹೋಗ್ತೀನಿ
ಹ? ಹ? ಯಾಕೆ ಬರಲ್ವಾ?
ಬರ್ತೀನಿ.
ಮತ್ ಹೋಗ
ಅಲ್ಲಿ ಹೋಗು ಅಂತಾನೆ, ಬರ್ತೀನಿ ಅಂತಾನೆ.
ಬಾ.
ಯಾಕೆ ಮಮ್ಮ ನೋಡಿದ ತಕ್ಷಣ ಫುಲ್ ಟೆನ್ಷನ್ ಆಗೋಯ್ತಾ?
ಅಯ್ಯೋ, ತಲೆ ಎಲ್ಲ ಬಚ್ಕೋಬೇಡ.
ಅಲ್ಲ, ಇಷ್ಟೊತ್ತವರೆಗೂ ಚೆನ್ನಾಗಿ ಮಾತಾಡ್ಕೊಂಡಿದ್ದ, ಮಮ್ಮ ನೋಡಿದ ತಕ್ಷಣ ಟೆನ್ಷನ್ ಆಗೋಯ್ತು ಅವನಿಗೆ.
ನೋಡವನು ಏನ್ ಮಾಡ್ತಿದ್ದ ಅತ್ತೆ ಜೊತೆ? ಅಣ್ಣ ಬಂದಿಲ್ವಾ?
ತಲೆ ಎಲ್ಲ ಕೆತ್ಕೊಂಡು ಕೂದಲು ಕಿತ್ಕೊಂತಿದ್ದಾನ, ಇನ್ನೂ ಬಂದಿಲ್ಲ ಅವರು.
ಎಲ್ಲ.
ಅತ್ತ ಇಳಿಸ್ರಿ ಅನ್ಬೇಕು.
ಅತ್ತ ಇಳಿಸ್ಬೇಕಾ? ಯಾಕೆ ಹೋಗ್ತೀಯ ಅಷ್ಟು ಬೇಗ? ಹಾಂ, ಡ್ಯಾನ್ಸ್ ಆಡ್ತವನವನು.
ನೀನೇ ಇಷ್ಟಪಟ್ಟು ಬಂದೆ ತಾನೇ, ಯಾಕೆ ಇಷ್ಟ?
ಹ್ಞೂ, ಅಯ್ಯಯ್ಯೋ, ನಾನೇನು ಮಾಡಿದೆ? ಈಗ ಬಿಟ್ರೆ ನನ್ ಸಿಗ್ದಾಕ್ಬಿಡ್ತಾನೆ ಇವನು. ಅಯ್ಯಯ್ಯೋ, ಅಯ್ಯೋ, ಹತ್ಬಾರ್ದಲ್ಲಿ.
ಮತ್ತ ಹಂಗ ಮಾಡ್ಬಾರ್ದು. ಅತ್ತ ಇಳಿಸಿ ಅಂತ ಅಂತ ಕೇಳ್ಬೇಕು. ಅತ್ತನ ಕೆಳಗೆ ಇಳಿಸತ್ತ.
ಏನ್ ಜೈಲಲ್ಲಿ ಕೂಡ ಹಾಕಿದೀನಿ ನೀನು ನಿನ್ನ?
ಅಲ್ಲ, ಅಲ್ಲಿ ಅಲ್ಲಿ ಬೀಳ್ತದ, ಬಿದ್ರೆ ಒಡೆದೋಗುತ್ತಷ್ಟೇ.
ಬಾ, ಇಳಿಸ್ತೀನಿ ಬಾ, ಇಳಿಸ್ತೀನಿ ಬಾರೋ.
ಏ ಅಲ್ಲಿ ಅಲ್ಲಿ ಬಿದ್ರೆ ಬೀಳ್ತದ, ಬೀಳುತ್ತಮ್ಮ.
ಆಯ್ತು.
ಇಲ್ಲೇ ಇದೆ ತಾನೇ
ಅಯ್ಸ.
ಸುಬ್ಬು.
ಈಗ ಓಡ್ತಾನೆ ಒಂದೇ ಉಸಿರಿಗೆ. ಮಗುಗಿಯ ಗುಗಿಯ ಗುಗಿಯ. ತೆಗಿಡೋರು. ಹ್ಞೂ ಹ್ಞೂ ಹೆಂಗ್ ತೆಗೀದು ನಿಮ್ಮನೇಲಿ? ಹೆಂಗ್ ತೆಗಿತೀಯಾ? ಹೆಂಗ್ ತೆಗಿತೀಯ ಶ್ರೇಯು ನಿಮ್ಮನೇಲಿ? ಅಯ್ಯೋ ಅಯ್ಯೋ, ಹಂಗೆಲ್ಲ ಕಣೋ ತೆಗೀದು, ಹಿಂಗೆ ತೆಗಿ. ಹಿಂಗಮ್ಮ, ಈ ಕಡೆ ಈ ಕಡೆ.
ಈಗದೆ.
ಹಾಂ, ರೈಟ್ ಸೈಡ್ ಚಿನ್ನಿ. ಬಿಡು, ತೆಗಿ ತೆಗಿ ರೈಟ್ ಸೈಡ್ಗೆ. ಹಾಂ, ಜಾಣ
ಸುಬ್ಬು ಸುಬ್ಬು ಬಾಯ್ ಡೋರ್ ಬಿಡು, ಬಾಯ್ ಹೇಳು, ಬಾಯ್ ಹೇಳು.
ಬಿಡು, ಡೋರ್ ಬಿಡು. ಬಾಯ್. ನೋಡು ನೋಡು ನೋಡು, ಅಷ್ಟೇ ಓಡು.
ನೋಡ್ತಾ.